ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಆನ್ಲೈನ್ ವೋಟಿಂಗ್ನಲ್ಲಿ ಮೂಡಿ ಬಂದ ಜಗತ್ತಿನ ನೆಚ್ಚಿನ ಟಾಪ್ ಹತ್ತು ನಾಯಕರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಈ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ನಿಮ್ಮ ನೆಚ್ಚಿನ ನಾಯಕ ಯಾರೆಂದು ಕಮೆಂಟ್ ಮಾಡಿ. ಜಗತ್ತಿನ ನೆಚ್ಚಿನ ಟಾಪ್ ಹತ್ತನೆಯ ನಾಯಕ ಐರ್ಲೆಂಡಿನ ಪ್ರಧಾನಿ ಲಿಯೋ ವರ್ದ್ಕರ್, ಮತದಾನದ ಮೂವತ್ತಾರು ಪರ್ಸೆಂಟ್. ಟಾಪ್ ಒಂಬತ್ತನೆಯ ಸ್ಥಾನದಲ್ಲಿ ಸ್ಪೇನಿನ ಪ್ರಧಾನಿ ಪೆಡ್ರೋ ಸ್ಯಾಂಚೆಜ್, ಮತದಾನ ಮೂವತ್ತೇಳು ಪರ್ಸೆಂಟೇಜ್. ಟಾಪ್ ಎಂಟನೇ ಸ್ಥಾನದಲ್ಲಿ ಯುಎಸ್ಎ ಅಧ್ಯಕ್ಷ ಜೋ ಬಿಡೆನ್, ಮತದಾನ ಮೂವತ್ತೇಳು ಪರ್ಸೆಂಟೇಜ್. ಟಾಪ್ ಏಳನೇ ಸ್ಥಾನದಲ್ಲಿ ಬ್ರೆಜಿಲಿಯನ್ ಪ್ರಧಾನಿ ಅಲೆಕ್ಸಾಂಡ್ರೆ ಡಿ ಕ್ರೂ, ಮತದಾನ ಮೂವತ್ತೇಳು ಪರ್ಸೆಂಟ್. ಟಾಪ್ ಆರನೇ ಸ್ಥಾನದಲ್ಲಿ ಇಟಾಲಿಯನ್ ಪ್ರೀಮಿಯರ್ ಜಾರ್ಜಿಯಾ ಮೆಲೋನಿ, ಮತದಾನ ನಲವತ್ತೊಂದು ಪರ್ಸೆಂಟೇಜ್. ಟಾಪ್ ಐದನೇ ಸ್ಥಾನದಲ್ಲಿ ಆಸ್ಟ್ರೇಲಿಯನ್ ಪಿಎಂ ಆಂಟೋನಿ ಅಲ್ಬನೀಸ್, ಮತದಾನ ನಲವತ್ತೇಳು ಪರ್ಸೆಂಟೇಜ್. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಬ್ರೆಜಿಲಿಯನ್ ಅಧ್ಯಕ್ಷ ಲೂಯಿಜ್ ಇನಾಸಿಯೋ, ಮತದಾನ ನಲವತ್ತೊಂಬತ್ತು ಪರ್ಸೆಂಟೇಜ್. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಸ್ವಿಟ್ಜರ್ಲೆಂಡ್ ಅಧ್ಯಕ್ಷ ಅಲೈನ್ ಬರ್ಸೆಟ್, ಐವತ್ತೆಂಟು ಪರ್ಸೆಂಟೇಜ್ ಮತದಾನ. ಟಾಪ್ ಎರಡನೇ ಸ್ಥಾನದಲ್ಲಿ ಮೆಕ್ಸಿಕೋ ಅಧ್ಯಕ್ಷ ಆಂಡ್ರೆಸ್ ಮ್ಯಾನ್ಯುಯೆಲ್, ಅರವತ್ತಾರು ಪರ್ಸೆಂಟೇಜ್ ಮತದಾನ. ಜಗತ್ತಿನ ನೆಚ್ಚಿನ ಟಾಪ್ ಒಂದನೆಯ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಎಪ್ಪತ್ತಾರು ಪರ್ಸೆಂಟೇಜ್ ಮತದಾನ. ನಾವು ಇವತ್ತಿನ ವಿಡಿಯೋದಲ್ಲಿ ಆನ್ಲೈನ್ ವೋಟಿಂಗ್ನಲ್ಲಿ ಮೂಡಿ ಬಂದ ಜಗತ್ತಿನ ನೆಚ್ಚಿನ ಟಾಪ್ ಹತ್ತು ನಾಯಕರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.